ಅಕ್ಕ ಹೋಗೋದಾಗ್ತೈತೆ ಇಲ್ಲ, ಗ್ಯಾರಂಟಿ ಇಲ್ಲ ಅಂದಿದ್ರು. ಬಟ್ ಈಗ ಅವ್ರಿಗೆ ಇನ್ನೊಂದು ಏನಂತಂದ್ರೆ ಒಟ್ಟಿನಲ್ಲಿ ರಾಯರ ಆರಾಧನೆ ಈ 3 ದಿನದಲ್ಲಿ ನನಗೆ ಭಾಳ ಅಂದ್ರೆ ಭಾಳ ಪಾಸಿಟಿವ್. ನೆಕ್ಸ್ಟ್ ಡೇ ಮೇಲ್ ಬಂತು ನಂದು ಮೊನಿಟೈಸೇಷನ್ ಆನ್ ಆಗೈತೆ ಅಂತೇಳಿ, ಮತ್ತೆ ಭಾಳ ಖುಷಿನೂ ಆಯಿತು.
ವಿಡಿಯೋ ಮಾಡೋದು ಕಡಿಮೆ, ಆಮೇಲೆ ಮರ್ತು ಬಿಡ್ತೀನಿ ನೋಡಿರಿ. ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗಿ
ತಿಂದು ಸಿಂಪಲ್ ಪೂಜೆ ನೋಡಿರಿ, ಒಂಥರ ಖುಷಿ ನನಗೆ ಪೂಜೆ ವೀಡಿಯೋಸ್ ಏನಾದ್ರು ಶೇರ್ ಮಾಡ್ಬೇಕಂದ್ರೆ ನೀವು ಭಾಳ ಇಷ್ಟಪಡ್ತಿರ್ತೀರಿ. ಸಿಂಪಲ್ ಪೂಜೆ. ಈ ಕೆಳಗೆ ಒಂದು ಮಣಿ ಮಾಡಿಸ್ಬೇಕಂತೇಳಿ ಮಾಡೀನಿ ಅದು, ಬಟ್ ಯಾವಾಗ ಆಗ್ತೈತಿ ಗೊತ್ತಿಲ್ಲ. ಒಂದು ಮಣಿ ಮಾಡಿಸಿ ಅದ್ರ ಮೇಲೆ ದೇವ್ರು ಇಡ್ಬೇಕಂತೇಳಿ ಅಂದ್ಕೊಂಡೀನಿ. ಯಾಕಂದ್ರೆ ಇಲ್ಲಿ ನೆಲದ ಮೇಲೆ ಇಟ್ಟೀನಿ. ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ದೇವ್ರು ಇಟ್ಟನೆ ಅಂದ್ರೆ ದೀಪ ಮತ್ತು ಇದು ಊದಿನ ಕಡ್ಡಿ ಏನಾರು ಕಿಡಿ ಬೀಳ್ಬಾರ್ದಲ್ಲ, ಅದಕ್ಕೆ ಅಂಜಿಕೆ ನನಗೆ. ಬಟ್ಟೆ ಏನೂ ಹಾಕಿಲ್ಲ, ಮಣಿನೇ ಮಾಡಿಸ್ಬೇಕಂತ ಅಂದ್ಕೊಂಡೀನಿ ನೋಡಿರಿ. ಈ ರೀತಿ ಸಿಂಪಲ್ ಪೂಜೆ. ಇವತ್ತು ತುಪ್ಪದ ದೀಪ ಹಚ್ಚಿಲ್ಲ ನಾನು, ಗುರುವಾರ ಹಚ್ತೀನಿ ರೆಗ್ಯುಲರ್ ನಾನು. ಶುಕ್ರವಾರ ಹಚ್ಚಿಲ್ಲ, ಇಲ್ಲಿ ಇನ್ನೂ ತನೂ ಹಚ್ಚಿಲ್ಲ ನಾನು, ಇನ್ಮೇಲೆ ನೋಡಬೇಕು. ಗುರುವಾರ ಮಾತ್ರ ಮಿಸ್ ಮಾಡ್ಲಾರಂಗೆ ತುಪ್ಪದ ದೀಪ ಹಚ್ಚಿರ್ತೀನಿ.
ನಾನು ದಿನಾಲು ಕೆಂಪು ಕಲ್ಸಕ್ಕರೆ ಬರ್ತೈತಲ್ಲ, ಅದು ನೈವೇದ್ಯ ಮಾಡ್ತೀನಿ ಡೈಲಿ. ಕೆಲವೊಂದು ಸಲ ಫ್ರೂಟ್ಸ್ ಇದ್ವು, ಆ್ಯಪಲ್, ಬಾಳೆಹಣ್ಣು, ಈ ರೀತಿ ದಾಳಿಂಬೆ ಇದ್ದಾಗ ನಾನು ಅದನ್ನು ದೇವ್ರಿಗೆ ನೈವೇದ್ಯ ಮಾಡಿರ್ತೀನಿ. ಸೊ ಇದೇ ಅದೇ ಅಂತ ಇಲ್ಲ, ಆದ್ರೆ ಏನೂ ಮಾಡೋಕ್ಕಾಗಿಲ್ಲ ಅಂದಾಗ ರೆಗ್ಯುಲರಾಗಿ ನಾನು ಕೆಂಪು ಕಲ್ಸಕ್ಕರೆನೇ ನೈವೇದ್ಯ ಮಾಡ್ತೀನಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು, ಟಿಫಿನೂ ಆಗೈತಿ. ನಾನು ಈಗ ಸಿಗಾತೀನಿ. ಬೆಳಗ್ಗೆ ಏನು ಅಂದ್ಕೊಂಡೆ ಅಂತಂದ್ರೆ ಇವತ್ತು ಬೆಳಗ್ಗೆಯಿಂದ ಈವ್ನಿಂಗ್ ತನಕ ಕಂಟಿನ್ಯೂ ವ್ಲಾಗ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಬಟ್ ಏನಂದ್ರೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಅಡುಗೆ ಮಾಡತ್ತೀನಿ. ಹಾಗಾಗಿ ವ್ಲಾಗನ್ನು ಶುರು ಮಾಡಿಕೊಂಡೆ. ಪೂಜಾದ ವಿಡಿಯೋ ಶೇರ್ ಮಾಡಿದೆ, ಬಟ್ ರುಟೀನೇನು ಶೇರ್ ಮಾಡೋಕ್ಕಾಗಲಿಲ್ಲ. ನೋಡ್ತೀನಿ ನಾಳೆಯಿಂದ ಎಷ್ಟಾಗುತ್ತೋ ಅಷ್ಟು ನಾನು ಕಂಟಿನ್ಯೂ ನನ್ನ ರುಟೀನ ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ. ಈಗ ಟಿಫಿನ್ ಆಗೈತಿ, ಇನ್ನೂ ಅದೇನು
ಬೆಳಗ್ಗೆ ಟಿಫಿನ್ ಮಾಡಿದ್ದೇನು ಇನ್ನು ನಾನು ಹಂಗೆ ಇಟ್ಟೀನಿ ನೋಡಿರಿ. ಸ್ವಲ್ಪ ಬೇರೆ ಬೇರೆ ಕೆಲಸ ಮಾಡ್ಕೊತ ಕುಂತೆ, ಹಂಗಾಗಿ ಇಷ್ಟು ಅವಲಕ್ಕಿ ಉಳಿದೈತಿ. ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ. ಈಗ ನಾನು ಹಸ್ಬೆಂಡು ಲಂಚ್ ಬಾಕ್ಸ್ ತೊಗೊಂಡು ಬಾ ಅಂತ ಹೇಳಿದ್ರು ಆಫೀಸ್ಗೆ. ಹಂಗಾಗಿ ಊರಿಂದ ಮೊನ್ನೆ ಬರಬೇಕಾದ್ರೆ ಪಾಲಕ್ ತೊಗೊಂಡು, ನಾನು ಹಸ್ಬೆಂಡ್ ಇಬ್ಬರು ಊರಿಗೆ ಹೋಗಿದ್ವಿ. ಅದು ನಿಮ್ಮ ಜೊತೆಗೆ ವ್ಲಾಗ್ ಶೇರ್ ಮಾಡಲಿಲ್ಲ ನಾನು. ಒನ್ ಡೇ ಹಸ್ಬೆಂಡಿಗೆ ರೆಸ್ಟ್ ಬೇಕಾಗಿತ್ತು, ರಜೆನೂ ಇತ್ತು, ಹಂಗಾಗಿ ಊರಿಗೆ ಹೋಗಿದ್ವಲ್ಲ, ಬರಬೇಕಾದ್ರೆ ತೊಗೊಂಡು ಬಂದಿದ್ದೆ. ಇದು ಟೆರೆಸ್ ಮೇಲೆ ಆಗಿತ್ತು ನೋಡಿರಿ, ಟೆರೆಸ್ ಮೇಲೆ ಆಗಿದ್ದು ಪಾಲಕ್ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಮುಲ್ಲಂಗಿ ತಪ್ಪಲ, ಮುಲ್ಲಂಗಿ ಸೊಪ್ಪು ಇಷ್ಟು ತೊಗೊಂಡು ಬಂದಿನಲ್ಲ, ಅದು ಕೆಡಬಾರ್ದಲ್ಲ, ಹಾಗಾಗಿ ಇವತ್ತು ಪಾಲಕ್ ದಾಲ್ ಮಾಡಿದ್ರಾಯ್ತು ಅಂತೇಳಿ ಈಗ ಮಾಡಾತ್ತೀನಿ. ಪಾಲಕ್ ಮತ್ತು ಮುಲ್ಲಂಗಿ ಸೊಪ್ಪು ಎರಡು ಸೇಮ್ ಅನ್ನಿಸ್ತಾವೆ ನೋಡ್ರಿ, ಏನು ಡಿಫ್ರೆನ್ಸ್ ಅಂತ ಅನ್ಸೋದಿಲ್ಲ. ಬರ್ರಿ ಈಗ ಪಾಲಕ್ ದಾಲ್ ಮಾಡ್ತೀನಂತ. ಇದು ರೆಸಿಪಿ ಕಂಪ್ಲೀಟ್ ಶೇರ್ ಮಾಡೀನಿ, ಎಂಡ್ ಸ್ಕ್ರೀನ್ ಒಳಗೆ ನಾನು ಲಿಂಕ್ ಕೊಟ್ಟಿರ್ತೀನಂತ ಒಂದು ಸಲ ಚೆಕ್ ಮಾಡಿರಿ. ಇದು ಏನಂದ್ರೆ ಆರ್ಗ್ಯಾನಿಕ್ ಕೊತ್ತಂಬರಿ ಸೊಪ್ಪು ನೋಡಿರಿ. ಓಕೆ, ನಾನು ಅಡುಗೆ ಮುಗಿಸಿ ಆಮೇಲೆ ನಿಮ್ಗೆ ಸಿಗ್ತೀನಂತ. ಇದು ಸಿಂಕ್ ನೋಡ್ಬೋದು, ಮುಂಚೆ ಇರೋರು ಹಿಂಗೆ ಮಾಡ್ಯಾರೋ ಅಥವಾ ಇರೋದೇ ಹಿಂಗೈತೋ ನನಗೆ ನಿಜವಾಗ್ಲೂ ಗೊತ್ತಾಗವಲ್ದು. ಇದಕ್ಕೇನಾರ ಸೊಲ್ಯೂಷನ್ ಇದ್ರೆ ದಯವಿಟ್ಟು ತಿಳಿಸ್ರಿ. ನನಗಂತೂ ಅಡುಗೆ ಮನ್ಯಾಗ ಇದು ಒಂದು ನೋಡೋಕ್ಕಾಗೋದಿಲ್ಲ. ಆಲ್ಮೋಸ್ಟ್ ಇಲ್ಲೆಲ್ಲ ಭಾಳ ಅಂದ್ರೆ ಭಾಳ ಗಲೀಜು ಮಾಡಿದ್ರು. ಅದು ಎಷ್ಟಾಗುತ್ತೋ ಅಷ್ಟು ನಾನು ಕ್ಲೀನ್ ಮಾಡ್ಕೊಂಡಿನಿ. ಈಗ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಷ್ಟು ಗಲೀಜು ಮಾಡಿದ್ರು ಅಂದ್ರೆ ಒಂಥರ ಎಣ್ಣೆ ಜಿಡ್ಡು ಜಿಡ್ಡಿತ್ತು. ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಂಡಿನಿ, ಬಟ್ ಇನ್ನೂ ನನಗೆ ಅಷ್ಟು ಕಂಫರ್ಟ್ ಆಗವಲ್ದು. ಏನು ಮಾಡಬೇಕು ಅದಕ್ಕೆ, ಅದು ಹೋಗ್ಲಕ್ಕಂತ ತಿಳಿಸ್ರಿ. ಏನಾದರೂ ರೆಮಿಡಿ ಅಥವಾ ಏನಾದರೂ ಲಿಕ್ವಿಡ್ ಥರ ಸಿಕ್ಕರೆ ನಾನು ತೊಗೊಂಡು ಬಂದು ಕ್ಲೀನನ್ನು ಮಾಡ್ತೀನಿ. ದಯವಿಟ್ಟು ಯಾರಿಗಾನ ಗೊತ್ತಿದ್ರೆ ಅದೊಂದು ಹೆಲ್ಪ್ ಮಾಡಿರಿ ನನಗೆ.
ಫ್ರೆಂಡ್ಸ್, ನಾನು 2 ಡೇಸ್ ವ್ಲಾಗು ಒಂದೇ ವಿಡಿಯೋದಲ್ಲಿನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ರಾಯರ ಆರಾಧನೆಗೂ ಹೋಗಿದ್ವಿ, ಅಂದ್ರೆ ನಾವಿರೋ ಸ್ಥಳದಾಗನೇ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲಿಲ್ಲ. ರಾಯರ ಅನುಗ್ರಹ ಇದ್ರೆ ಹೋಗ್ಬೋದು, ರಾಯರ ಅನುಗ್ರಹ ಇಲ್ಲ ಅಂದ್ರೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಂತ. ಇನ್ನೊಂದೇನಂತಂದ್ರೆ, ನಾನು ರಾಯರನ್ನು ಎಷ್ಟು ನಂಬ್ತೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ರಾಯರ ಆರಾಧನೆ ಎರಡನೇ ದಿನನೇ ನನ್ನ ಯೂಟ್ಯೂಬ್ ಚಾನಲ್ ಮತ್ತೆ ರೀಮಾನಿಟೈಸೇಷನ್ ಆಯಿತು. ಅಂದ್ರೆ ರೀಯೂಸ್ಡ್ ಕಂಟೆಂಟ್ ಅಂತೇಳಿ 3 ಮಂತ್ಸ್ ನಾನು ಸಸ್ಪೆಂಡ್ ಮಾಡಿ, ಸಾರಿ, ರೀಯೂಸ್ಡ್ ಕಂಟೆಂಟ್ ಅಂತೇಳಿ ನಂದು 3 ಮಂತ್ಸ್ ಯೂಟ್ಯೂಬ್ ಚಾನಲ್ ಸಸ್ಪೆಂಡ್ ಮಾಡಿದರು. ಸೊ ಅದೆಲ್ಲ ನಿಮ್ಗೆ ಗೊತ್ತು. ಮತ್ತು ಏನಂದ್ರೆ ಅಪೀಲ್ಗೆ ಹೋಗೋದಿತ್ತು, ಅಪೀಲ್ಗೂ ಹೋದ್ವಿ. ಏನು ಮಿಸ್ಟೇಕ್ ಮಾಡಿದ್ದೆ ಅಂದ್ರೆ, ವಿಡಿಯೋಸ್ ಯಾವುದು ಡಿಲೀಟ್ ಮಾಡ್ಲಾರ್ದನ, ಆಮೇಲೆ ನಂದು ಏನು ಮಿಸ್ಟೇಕ್ಸ್ ಮಾಡಿನಲ್ಲ ಅದೆಲ್ಲ ಸರಿಪಡಿಸ್ಕೊಳ್ಬಾರ್ದು, ಹೆಂಗಿತ್ತಲ್ಲ ಹಂಗೆ ಬಿಟ್ಟು ನಾನು ಅಪೀಲ್ಗೆ ಹೋಗ್ಬೇಕಾಗಿತ್ತು. ಬಟ್ ನಾನೇನು ಮಾಡಿದೆ ಅಂತಂದ್ರೆ,
ಎಲ್ಲ ಏನೇನು ಪ್ರಾಬ್ಲಮ್ಸ್ ಇತ್ತಲ್ಲ ಅದೆಲ್ಲನೂ ಸಾಲ್ವ್ ಮಾಡಿಕೊಂಡು ನಾನು ಅಪೀಲ್ಗೆ ಹೋದೆ. ಫಿಲ್ಟರ್ ಪ್ರಾಬ್ಲಮ್ ಆಗಾಗ್ತದ. ಸೊ ಅದೇನಾಯ್ತು ಅಂತಂದ್ರೆ ಅಪೀಲ್ ಸಲ್ಲಿಸಿದ್ವಿ. ಸೊ ಅದು ರಿಜೆಕ್ಟ್ ಮಾಡಿದರು. ರಿಜೆಕ್ಟ್ ಮಾಡಿ ಮತ್ತು 3 ಮಂತ್ಸ್ ವೇಟ್ ಮಾಡಬೇಕಂತ ಮೇಲ್ ಬಂತು. ವೇಟ್ ಮಾಡಿದ್ವಿ. ವೇಟ್ ಮಾಡಿ ರಾಯರ ಆರಾಧನೆ ಎರಡನೇ ದಿನಕ್ಕೆ ನನಗೆ ಮೇಲ್ ಬಂತು. ನೀವು ಮತ್ತೆ ಆರಾಧನೆ ಹಿಂದಿನ ದಿನವೇ ನನಗೆ ಮೇಲ್ ಬಂದಿತ್ತು. ನಾನು ಏನಾದರೂ ಎಡವಟ್ಟು ಮಾಡ್ಕೋತೀನಿ ಅನ್ನೋ ಹಸ್ಬೆಂಡ್ ಕೇಳಿ ರೀಅಪ್ಲೈ ಮಾಡಿದ್ರಾಯ್ತು ಅಂತೇಳಿ. ಅವರು ಭಾಳ ಬ್ಯುಸಿ ಇದ್ರಲ್ಲ, ಅವ್ರು ಫ್ರೀ ಆದಮೇಲೆ ಅವ್ರಿಗೆ ಕೇಳಿನೇ ಮತ್ತೆ ರೀಅಪ್ಲೈ ಮಾಡ್ಬೇಕಂತೇಳಿ ಅದು ರೀಅಪ್ಲೈ ಮೇಲೆ ಕ್ಲಿಕ್ನು ಮಾಡಲಿಲ್ಲ ನಾನು. ಆಮೇಲೆ ಹಸ್ಬೆಂಡ್ ಕೈ ಕೊಟ್ಟೆ, ಅವರು ರೀಅಪ್ಲೈ ಮೇಲೆ ಕ್ಲಿಕ್ ಮಾಡಿದರು, ಏನೂ ಇರಲಿಲ್ಲ. ನೆಕ್ಸ್ಟು ಮೇಲ್ ಬರೋವರೆಗೂ ವೇಟ್ ಮಾಡಿರಿ ಅಂತ ಬಂತು. ಅದು ರೀಅಪ್ಲೈ ಅಂದರೆ ಏನು ಭಾಳ ಕೆಲಸ ಇರೋದಿಲ್ಲ, ರೀಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಅವ್ರು ಹೇಳಿದ ಡೇಟ್ವರೆಗೂ ವೇಟ್ ಮಾಡಿ ಆಮೇಲೆ ಮುಂದೆ ಏನಾಗ್ತೈತಿ ನೋಡ್ಬೇಕಷ್ಟೆ. ನೆಕ್ಸ್ಟ್ ಡೇ ಮೇಲ್ ಬಂತು, ನಂದು ಮೊನಿಟೈಸೇಷನ್ ಆನ್ ಆಗೈತೆ ಅಂತೇಳಿ. ಮತ್ತೆ ಭಾಳ ಖುಷಿನೂ ಆಯಿತು. 3 ತಿಂಗಳು ಯಾವುದೋ ರೀತಿ ನಂದು ಅರ್ನಿಂಗ್ಸ್ ಇಲ್ಲ ಯೂಟ್ಯೂಬ್ನೊಳಗೆ, ಹಂಗಾಗಿ ಜಾಸ್ತಿ ವಿಡಿಯೋಸು ಹಾಕೋಕ್ಕಾಗಿರಲಿಲ್ಲ. ನೋಡ್ರಿ, ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಲೈಫ್ ಒಳಗೆ ಏನು ಬಂದ್ರೂ ಎಷ್ಟೋ ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಇದ್ದವ್ರಿಗೂ ಈ ಒಂದು ಪ್ರಾಬ್ಲಮ್ ತಪ್ಪಿದ್ದಲ್ಲ. ಪ್ರತಿಯೊಬ್ಬರಿಗೂ ಈ ರೀತಿ ಪ್ರಾಬ್ಲಮ್ಸ್ ಆಗಿರ್ತಾವು. ರೀಯೂಸ್ಡ್ ಕಂಟೆಂಟ್ ಅಂದ್ರೆ ಏನು, ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ರಿ ಅಂತೇಳಿ ಕೇಳಾಕತ್ತೀರಿ. ಅದ್ರದ್ದೇ ಸಪ್ರೇಟ್ ವಿಡಿಯೋ ಸದ್ಯದಾಗನೇ ನಾನು ಮಾಡ್ತೀನಿ ಅಂತ ಖಂಡಿತ ಮಾಡಿ ತಿಳಿಸ್ತೀನಿ. ರೀಯೂಸ್ಡ್ ಕಂಟೆಂಟ್ ಯಾಕೆ ಬರ್ತೈತಿ, ಏನು ಅಂತ ಅಂತೇಳಿ. ನಾವು ಎಷ್ಟೇ ಪರ್ಫೆಕ್ಟ್ ಅದೀವಿ, ಎಷ್ಟೇ ನಾವು ಕರೆಕ್ಟ್ ವಿಡಿಯೋಸ್ ಹಾಕ್ತೀವಿ ಅಂದ್ರೂ ಯೂಸ್ಡ್ ಕಂಟೆಂಟ್ ಕೆಲವೊಬ್ರಿಗೆ ಬಂದೇ ಇರ್ತೈತಿ. ಅದು ಯಾಕೆ ಬರ್ತೈತೆ ಅಂತ ನಾನು ತಿಳಿಸ್ತೀನಿ ನಿಮ್ಗೆ. ಒಂದು 2 ಡೇಸ್ ಒಳಗೆ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಷ್ಟ ಆಯಿತು ಕತೆ. ಒಟ್ಟಿನಲ್ಲಿ ರಿಮೊನಿಟೈಸೇಷನ್ ಆಯಿತು. ಈ 3 ಮಂತ್ಸ್ನಲ್ಲಿ ನನಗೆ ಯಾವುದೇ ರೀತಿ ಅರ್ನಿಂಗ್ಸ್ ಆಗಿಲ್ಲ. ಯೂಟ್ಯೂಬ್ನಲ್ಲಿ ಸುಮ್ಮನೆ ಏನೋ ಒಂದು ಖುಷಿ ಸಲಿಂದ, ಆಮೇಲೆ ನಿಮ್ಮ ಒಂದು ಪ್ರೋತ್ಸಾಹ ಇರಲಿ ಅನ್ನೋಗೋಸ್ಕರ ನಾನು ವಿಡಿಯೋಸ್ ಹಾಕೀನಿ ಅಷ್ಟ. ಇಲ್ಲ ಅಂತಂದ್ರೆ ವಿಡಿಯೋಸ್ ಹಾಕಿಲ್ಲ ಅಂತಂದ್ರೆ ನನ್ನ ಚಾನಲ್ ಅಷ್ಟೊಂದು ಎಂಗೇಜ್ ಇರಲ್ಲ. ಸೊ ಹಂಗಾಗಿ ಆದಷ್ಟು ಯೂಟ್ಯೂಬ್ ಚಾನಲ್ ಒಳಗೆ ನಾವು ಎಷ್ಟು ಆ್ಯಕ್ಟಿವ್ ಇರ್ತೀವಲ್ಲ ಅಷ್ಟು ಚಲೋ. ಹಿಂಗಾಗಿ ನಾನು ವಾರಕ್ಕೆ 1 ಅಥವಾ 2 ವಿಡಿಯೋಸ್ ಆದರೂ ಹಾಕೊಂತ ಬಂದೀನಿ ಇಲ್ಲಿ ತನನು. ಒಟ್ಟಿನಲ್ಲಿ ರಾಯರ ಆರಾಧನೆ ಈ 3 ದಿನದಲ್ಲಿ ನನಗೆ ಭಾಳ ಅಂದ್ರೆ ಭಾಳ ಪಾಸಿಟಿವ್ ಎನರ್ಜಿ ಸಿಕ್ಕೈತಿ, ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು.
ಒಂದು 3 ವರ್ಷದಿಂದ ಏನೋ ಒಂದು ಆಸೆ ಪಟ್ಟಿದ್ದೆ. ಸೊ ಅದನ್ನು ಕೂಡ ಆಯಿತು, ಈ ಒಂದು ರಾಯರ ಆರಾಧನೆಯಲ್ಲಿನೇ ಆಯ್ತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾವು ಎಷ್ಟೇ ಪರಿಶ್ರಮ ಪಟ್ಟರು, ಎಷ್ಟೇ ಕಷ್ಟಪಟ್ಟರು, ಏನೇ ಮಾಡಿದರೂ ಸಹ ಅನುಗ್ರಹ ಅನ್ನೋದು, ದೇವರ ಅನುಗ್ರಹ ಅನ್ನೋದು ಒಂದು ಭಾಳ ಮುಖ್ಯ ಆಗ್ತೈತಿ. ನಾವು ಎಷ್ಟೇ ಕಷ್ಟಪಟ್ಟರು, ಎಷ್ಟೇ ದುಡಿದ್ರೂ ಅದು ಫಲಿಸಿಲ್ಲ ಅಂತಂದ್ರೆ ವ್ಯರ್ಥ ಅಲ್ಲ. ಸೊ ಅದು ಫಲಿಸ್ಬೇಕಂದ್ರೆ ದೇವರ ಅನುಗ್ರಹನೂ ಭಾಳ ಮುಖ್ಯ ಆಗ್ತೈತಿ. ಯಾವುದೇ ಆಗಲಿ ನಾವು ಬೇಕಂದ ಕೂಡಲೇ ಯಾವುದೂ ಸಿಗಲ್ಲ. ಅದರಲ್ಲೂ ನಮ್ಮ ಜೀವನದಲ್ಲಿ ಮಾತ್ರ ಬೇಕಂದ ತಕ್ಷಣ ನಮ್ಮ ಲೈಫ್ ಒಳಗಂತೂ ನಾನಾಯಿತು, ಹಸ್ಬೆಂಡ್ ಆಯಿತು, ಬೇಕಂದ ತಕ್ಷಣ ಯಾವುದು ಸಲೀಸಾಗಿ ಇಲ್ಲಿವರೆಗೂ ನಮ್ಮ ಲೈಫ್ ಒಳಗೆ ಸಿಕ್ಕಿಲ್ಲ. ಏನೇ ಸಿಗ್ಬೇಕಂದ್ರೂ ಅದಕ್ಕೆ ಭಾಳ ಎಫರ್ಟ್ ಹಾಕಬೇಕು, ಹೋರಾಟ ಮಾಡಬೇಕು. ಸೊ ಹಂಗಾಗಿ ಒಂದೇನೋ ಆಸೆ ಪಟ್ಟಿದ್ದು ಆಯಿತು. ಹೇಳ್ತೀನಿ, ಎಲ್ಲ ಕಷ್ಟಪಡಬೇಕು, ಕಷ್ಟಪಟ್ರೇ ಅದು ಸಾಧ್ಯ. ಅದು ಹಸ್ಬೆಂಡಿಂದ ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು, ಅವರ ಒಂದು ಪರಿಶ್ರಮದಿಂದ. ಸೊ ಒಟ್ಟಿನಲ್ಲಿ ಖುಷಿ ಆಗೈತಿ. ರಾಯರು ಅದಾರ ನಮ್ಮ ಜೊತೆಗೆ ಅನ್ನೋಕೆ ಇದು ಒಂದು ಸಾಕ್ಷಿನೇ. ಅದು ಏನು ಎಂತ ಅಂತ ನಾನು ಯಾವುದೂ ಜಾಸ್ತಿ ಶೋ ಅಪ್ ಮಾಡೋಕೆ ಹೋಗಲ್ಲ. ಒಟ್ಟಿನಲ್ಲಿ ದೇವ್ರ ಅನುಗ್ರಹ ಸಿಕ್ಕೈತಿ, ರಾಯರ ಅನುಗ್ರಹ ಸಿಕ್ಕೈತಿ ಅಂತ ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ನೀವು ಅನ್ಬೋದು, ಮತ್ತು ಮಕ್ಳ ವಿಷಯದಲ್ಲಿ ಯಾಕೆ ನಿಮ್ಗೆ ದೇವ್ರ ಅನುಗ್ರಹ ಮಾಡ್ತಿಲ್ಲ ಅಂತ. ಯಾರಿಗೆ ಗೊತ್ತು ಯಾವ ಜನ್ಮದಲ್ಲಿ ಏನು ಪಾಪಕರ್ಮ ಇರುತ್ತೆ ಏನೋ, ಅದೆಲ್ಲ ಕಳಿಬೇಕಲ್ಲ. ಅದು ಕಳೆದ ಮೇಲೇ ನಮ್ಗೇನು ಸಿಗ್ಬೇಕು ಅದು ಸಿಕ್ಕೇ ಸಿಗ್ತೈತಿ. ಎಷ್ಟೇ ನಾವು ಬೇಕು ಬೇಕು ಅಂತ ಅದರಿಂದ ಬೆನ್ನು ಹತ್ತೀವಲ್ಲ, ಅಷ್ಟು ಅದು ನಮ್ಮಿಂದ ದೂರ ಹಾಕ್ಕೊಂಡು ಹೋಗ್ತೈತಿ. ಯಾವುದು ನಿರೀಕ್ಷೆ ಇರಬಾರ್ದು. ಯಾವಾಗ ನಮಗೆ ಸೇರ್ಬೇಕು ಅದು ಸೇರೇ ಸೇರ್ತೈತೆ ಅನ್ನೋ ಒಂದು ನಂಬಿಕೆ ಒಳಗೆ ಜೀವನ ಮಾಡಿದ್ರೆ ಅದು ನಮ್ಮ ಕೈಯಾಗ ಬಂದು ಸೇರೇ ಸೇರ್ತೈತೆ ಅಂತಲೇ ಹೇಳ್ತೀನಿ ನಾನು. ಸೊ ಪುರಾಣ ಭಾಳ ಆಯಿತು, ಬರ್ರಿ ಲೆಕ್ಚರಿಂಗ್ ಕೊಡ್ತೀನಿ ಅಂತ ಅನ್ಕೋಬೇಡ್ರಿ. ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆಗೆ ಶೇರ್ ಮಾಡಿದೆ. ಕೆಮ್ಮು ಜಾಸ್ತಿ ಮಾತಾಡಿದ್ರೆ ಕೆಮ್ಮು ಬರತೈತೆ ನನಗೆ, ಅಂದ್ರೆ ನೆಗಡಿ ಕೆಮ್ಮು ಆಗಿತ್ತು, ಇನ್ನೂ ಕಡಿಮೆ ಆಗಿಲ್ಲ. ಅಡುಗೆ ಮುಗಿಸಿ ಆಮೇಲೆ ಇತ್ತೀಚೆಗೆ ವೀಡಿಯೋ ಮಾಡೋದು ಕಡಿಮೆ, ಆಮೇಲೆ ಮರ್ತು ಬಿಡ್ತೀನಿ ನೋಡಿರಿ. ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗಿ ಹಸ್ಬೆಂಡಿಗೆ ಲಂಚ್ ಬಾಕ್ಸು ರೆಡಿ ಮಾಡಿ ನಾನು ಈಗ ನೆನಪಾತು, ಅಯ್ಯೋ ಶೇರ್ ಮಾಡಲಿಲ್ಲಲ್ಲ ನಿಮ್ಮ ಜೊತೆಗೆ ಅಂತೇಳಿ. ಇದು ಜೀರಾ ರೈಸು, ಪಾಲಕ್ ದಾಲ್, ಆಮೇಲೆ ಇಲ್ಲಿ ನೋಡಿರಿ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಒಯ್ದು ಕೊಟ್ಟು ಬರಬೇಕು ಹಸ್ಬೆಂಡ್ಗೆ. ಹೋಗ್ಲಿಲ್ಲ ಅಂದ್ರೆ ನೋಡಿ ಮತ್ತೆ.
ಈಗ ಹಸ್ಬೆಂಡಿಗೆ ಲಂಚ್ ಬಾಕ್ಸ್ ಕೊಟ್ಟು ಬಂದೆ ಆಫೀಸ್ಗೆ ಹೋಗಿ. ಆಮೇಲೆ ನಮ್ಮ ಮನೆ ಅಂದ್ರೆ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಅದಾರಲ್ಲ, ಅವ್ರ ಮಗ ಎಷ್ಟು ಕ್ಯೂಟ್ ಅದಾನಂದ್ರೆ ಅವ್ನ ಮಾತು ಅಷ್ಟೇ ಕ್ಯೂಟ್. ಸೊ ಹೋಗಾಕ ಬರಾಕ ಮಾತಾಡ್ಸ್ತಿರ್ತಾನವ, ಹಾಗಾಗಿ ಅವನ ಜೊತೆ ಮಾತಾಡ್ಕೋತ ಬಂದೆ.
ಸೊ ಈಗ ನಾನು ಊಟ ಮಾಡಬೇಕು. ಅವರಿಗೆ ಲಂಚ್ ಬಾಕ್ಸ್ ಕೊಟ್ಟು ಬಂದೆ ಅಂದ್ರೆ ನಂದು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗ್ತೈತಿ, ಇಲ್ಲಾಂದ್ರೆ ಮತ್ತೆ ಅವರು ಊಟ ಲೇಟ್ ಮಾಡಿಬಿಡ್ತಾರೆ. ಹಂಗಾಗಿ
ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಕೆಲಸ ಆದ್ಮ್ಯಾಗ ಫ್ರೆಶ್ ಆಗಿ ದೇವ್ರಿಗೆ ದೀಪನೂ ಹಚ್ಚೀನಿ. ಈಗ ರಾಯರ್ ಮಠಕ್ಕೆ ಹೋದ್ರಾಯ್ತು ಅಂತ ರೆಡಿ ಆಗೀನಿ. ಹಸ್ಬೆಂಡಿಗೆ ಮುಂಜಾನೆ ಹೇಳಿದ್ದೆ ಹೋಗಿ ಬರೋಣಂತ. ಇಲ್ಲ ನಂದು ಆಫೀಸಿಂದ ಲೇಟ್ ಆಗ್ತೈತೆ ಬರೋಕೆ, ಹೋಗೋದಾಗ್ತೈತೆ ಇಲ್ಲ ಗ್ಯಾರಂಟಿ ಇಲ್ಲ ಅಂದಿದ್ರು. ಬಟ್ ಈಗ ಅವರೇ ಫೋನ್ ಮಾಡಿ ರಾಯರ್ ಮಠಕ್ಕೆ ಹೋಗಿ ಬರೋನು ರೆಡಿ ಆಗಂತೇಳಿದ್ರು. ಹಾಗಾಗಿ ರೆಡಿ ಆಗೀನಿ. ರಾಯರ ಆರಾಧನೆ ನಡೆದೈತಿ 3 ದಿನದಿಂದ. ಸೊ 3 ದಿನದಲ್ಲಿ ಒಂದು ದಿನನಾದರೂ ಹೋಗ್ಬೇಕಾಗಿತ್ತು, 2 ದಿನನೂ ಹೋಗೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇವತ್ತು ಹೋಗಿ ಬಂದ್ರಾಯ್ತು ಅಂತೇಳಿ ಹೊಂಟೀವಿ. ಹೋದ್ನಂದ್ರೆ ನಿಮಗೂ ರಾಯರ ದರ್ಶನ ಮಾಡಿಸ್ತೀನಿ. ಸೊ ಬರ್ರಿ ರಾಯರ ಮಠಕ್ಕೆ ಹೋಗಿ ಬರೋಣಂತ.
ಹಸ್ಬೆಂಡು ಈಗ ಆಫೀಸಿಂದ ಬಂದು ಅವರು ಫ್ರೆಶ್ ಅಪ್ ಆಗಿ ಮಠಕ್ಕೆ ಹೋಗ್ತೀವಿ. ರಾಯರ ಮಠಕ್ಕೆ, ರಾಯರ ದರ್ಶನಕ್ಕೆ ಅಂದ್ರೆ ಸಾಕು, ಅವರು ಫುಲ್ ಟ್ರೆಡಿಷ್ನಲ್ ಆಗಿ ಪಂಚೆ ಉಟ್ಕೊಂಡೇ ಬರ್ತಾರೆ. ಅವರು ಬಂದು ಈಗ ಕರ್ಕೊಂಡು ಹೊಂಟಾರ ನನ್ನ. ಬಂದ್ವಿ ಮಠಕ್ಕೆ. ನಿಜವಾಗ್ಲೂ ಹೇಳ್ತೀನಿ ನಾನು, ಬರೋಷ್ಟರಲ್ಲಿ ಭಜನೆ ನಡೆದಿತ್ತು. ಏನು ಹೇಳ್ಬೇಕಪ್ಪ, ಪದನೇ ಇಲ್ಲ ನನಗಂತ್ರೂ. ಶಾಂತ ರೀತಿಯಿಂದ ಒಂದು ಕಡೆ ಕುಂತು ಬಿಡಬೇಕು ಅಂತ ಅನ್ಸಿತ್ತು ನನಗಂತ್ರೂ. ಎಲ್ಲಿ ಮಿಸ್ ಮಾಡ್ಕೋತೀನಿ ಈ ದಿನ ಅಂತ ಅನ್ಸುತ್ತೆ. ಆದ್ರೆ ನನ್ನ ದೊಡ್ಡ ಮಕ್ಳು ಎಲ್ಲಿ ಕೇಳ್ತಾರೆ, ಇವ್ರ ಮಗಳನ್ನಂತೂ ಬಿಟ್ಟು ಕೊಡಲ್ಲ ಅಂತ ಅನಿಸ್ತೈತಿ. ಮಗಳನ್ನ ಹೆಂಗೂ ದರ್ಶನಕ್ಕೆ ಕರೆಸ್ಕೊಂಡ್ರು. ನಿಜವಾಗ್ಲೂ ರಾಯರ್ ಅದಾರ ಅನ್ನಕ್ಕೆ ಇದನ್ನು ಒಂದು ಸಾಕ್ಷಿ ಅಂತಲೇ ಹೇಳ್ತೀನಿ. ಅವ್ರ ಅನುಗ್ರಹ ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲರಿ. ಅವ್ರ ಬೃಂದಾವನದ ಮುಂದೆ ಹೋಗ್ಬೇಕಂದ್ರೂ ಅದು ಒಂದು ಅನುಗ್ರಹ ಬೇಕೇ ಬೇಕು ಅವ್ರದ್ದು. ಈಗ ನೆಕ್ಸ್ಟ್ ಡೇ ಶುಕ್ರವಾರ ನಮ್ಮ ಅಪಾರ್ಟ್ಮೆಂಟ್ ಅಂದ್ರೆ ನಮ್ಮ ಮನೆ ಬಾಜುದವರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು ಶುಕ್ರವಾರ. ಹಾಗಾಗಿ ರೆಡಿಯಾಗೀನಿ. ರೆಡಿಯಾಗಿ ಈಗ ಅಲ್ಲಿಗೆ ಹೊಂಟೀನಿ. ಅಂದರೆ ಬಾಜು ಮನೆಯೇ. ಅರ್ಶಿನ ಕುಂಕುಮಕ್ಕೆ ಹೋಗ್ತೀವಿ ಅಂದ್ರೆ ಡ್ರೆಸ್ ಹಾಕ್ಕೊಂಡು ಹೋದ್ರೆ ಅಷ್ಟು ಸರಿ ಅನ್ಸಲ್ಲ ಅಲ್ಲ. ಸೊ ಹಂಗಾಗಿ ಸೀರೆನೇ ಉಟ್ಕೊಂಡೀನಿ. ನಾನು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಈ ಸೀರೆ ಉಟ್ಕೋತೀನಿ ಬೆಂಗ್ಳೂರಿಗೆ ಹೋದಾಗ ಅಂತ ಹೇಳಿದ್ದೆ. ಬಟ್ ಬೆಂಗ್ಳೂರಿಗೆ ಹೋಗಿಲ್ಲ ನಾನು, ಕ್ಯಾನ್ಸಲ್ ಆಯಿತು. ಹಂಗಾಗಿ ಆ ವ್ಲಾಗು ನಿಮಗೆ ಬರಲಿಲ್ಲ. ಆ ಸಾರಿ ಇವತ್ತು ಹಾಕ್ಕೊಂಡೀನಿ. ಕಾಟನ್ ಸಾರಿ ಪರ್ಫೆಕ್ಟಾಗಿ ಕುಂದಿರ್ತೈತೆ ಅಂತಲೇ ಹೇಳ್ಬೋದು. ನಾವು ಎಲ್ಲಿಗಾನ ಅರ್ಜೆಂಟ್ ಹೋಗ್ಬೇಕಂದಾಗ ಸಾಫ್ಟ್ ಇರಬೇಕು ಸೀರೆಗಳು. ನಾನು ಸುಮಾರು ವ್ಲಾಗ್ನಾಗ ಹೇಳ್ತೀನಿ, ಸಾಫ್ಟ್ ಸಾರಿ ಇದ್ವು ಅಂದ್ರೆ ನಾವು ಪಟ ಪಟ ಅಂತ ಉಟ್ಕೋಬೋದು. ಈಗ ಇನ್ನೊಂದು ಏನಂದ್ರೆ ಉತ್ತರ ಕರ್ನಾಟಕ ಸೈಡು 5 ಶುಕ್ರವಾರ ಮಾಡ್ತಾರೆ. ಕೊನೆ ಶುಕ್ರವಾರ 5ನೇ ಶುಕ್ರವಾರ ಜೋರು ಮಾಡ್ತಾರೆ. 4 ಶುಕ್ರವಾರ ಇದೇ ರೀತಿ ಸಿಂಪಲ್ ಪೂಜೆ ಮಾಡಿ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ. ಏನಂದ್ರೆ ಇವ್ರದ್ದು ಬಂದು ಮುಂಬೈ ಪ್ರಾಪರ್ ಇವ್ರದ್ದು. ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿ ಇರ್ತಾವೆ ನೋಡಿರಿ. ಸೊ ಇವ್ರದ್ದು ಮುಂಬೈ ಆಗಿರೋದ್ರಿಂದ ಸೊ ಅವರು ಅವರ ಒಂದು ಮನೆ ಕಲ್ಚರ್ ಯಾವ ರೀತಿ ಇರ್ತೈತಲ್ಲ ಆ ರೀತಿ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಇರ್ತೈತಿ. ನಾನು ಎಲ್ಲ ವೀಡಿಯೋಸ್ಗಳಾಗೂ ಹೇಳ್ತಿರ್ತೀನಿ ಈ ರೀತಿ ಏನಾದರೂ ಫಂಕ್ಷನ್ಸ್. ಆಮೇಲೆ ಸುಮಾರು ಜನ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಾರಲ್ಲ, ಅವರಾಗಿ ಅವರೇ ವಿಡಿಯೋ ಮಾಡ್ಕೋರಿ ಅಂತ ಹೇಳ್ತಾರೆ. ಗೊತ್ತಿರ್ಲಾರವ್ರಿಗೆ ನಾನೇ ಕೇಳಿರ್ತೀನಿ, ವಿಡಿಯೋ ಮಾಡಿದ್ರೆ ನಡೀತೈತೆ ಇಲ್ಲ ಅಂತ. ಸೊ ಇವರು ಭಾಳ ಫ್ರೆಂಡ್ಲಿ ಆಗಿರೋದ್ರಿಂದ ಅವ್ರ ಮಕ್ಕಳೇ ವಿಡಿಯೋಸ್ ಮಾಡಿಕೊಟ್ರು. ಸೊ ಖುಷಿ ಆಯ್ತು ನನಗೆ. ಅಲ್ಲಿ ನಾನು ಮುಂಚೆ ಹಳೆ ಮನೆಯಲ್ಲಿ ಇದ್ವಲ್ಲ, ಅವರು ಅಷ್ಟೇ ಭಾಳ ಅಂದ್ರೆ ಭಾಳ ಫ್ರೆಂಡ್ಲಿ ಫ್ಯಾಮ್ಲಿ ಮೆಂಬರ್ಸ್ ಥರನೇ ಇದ್ದರು. ಭಾಳ ಸಪೋರ್ಟ್ ಮಾಡ್ತಿದ್ರು ನನ್ನ ಯೂಟ್ಯೂಬ್ ಚಾನಲ್ಗೂ. ಅವ್ರನ್ನೆಲ್ಲ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊತೀನಿ. ಅವ್ರು ಏನಾದರೂ ವೀಡಿಯೋಸ್ ನೋಡಿದ್ರೆ ಖಂಡಿತ ನನಗೆ ಫೋನ್ ಇಲ್ಲಾಂದ್ರೆ ಕಮೆಂಟ್ ಹಾಕಿರ್ತಾರೆ. ಸೊ ಫ್ರೆಂಡ್ಸ್, ನೋಡಿದ್ರೆಲ್ಲ ಇವತ್ತಿನ ವ್ಲಾಗ್, ಪುಟ್ಟ ವ್ಲಾಗ್ ಯಾವ ರೀತಿ ಇತ್ತು ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಾನು ರೆಸಿಪಿಯನ್ನು ಶೇರ್ ಮಾಡೋಕ್ಕೆ ಹೋಗಿಲ್ಲ, ಅಪ್ಕಮಿಂಗ್ ವ್ಲಾಗ್ಸ್ನೊಳಗೆ ಖಂಡಿತ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗೋಣಂತ, ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank you for the watching. Thank you.